ಕಾರ್ಕಳದ ನಿಟ್ಟೆಯ ಅಭಿಷೇಕ್ ಆಚಾರ್ಯ ಸಾವಿನ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಅಭಿಷೇಕ್ ಆಚಾರ್ಯ ಸಾವಿಗೆ ಹನಿಟ್ರ್ಯಾಪ್ ಕಾರಣ ಅನ್ನೋ ಆರೋಪ ಕೂಡ ಕೇಳಿ ಬಂದಿದೆ. ಅಭಿಷೇಕ್ ಆಚಾರ್ಯ ಸಾವಿಗೂ ಮೊದಲೇ ಡೆತ್ ನೋಟ್ ಬರೆದಿಟ್ಟಿದ್ದು, ಇದರಲ್ಲಿ ನರ್ಸ್ ನಿರೀಕ್ಷಾ ವಿರುದ್ಧ ಗಂಭೀರ ಆರೋಪ ಮಾಡಿದರು. ನಿರೀಕ್ಷಾ ಜೊತೆಗೆ ರಾಕೇಶ್ ಹಾಗೂ ತಸ್ಲೀಂ ಸೇರಿಕೊಂಡು ತನಗೆ ಹನಿಟ್ರ್ಯಾಪ್ ಮಾಡಿದರು ಅನ್ನೋದನ್ನ ಅಭಿಷೇಕ್ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದರು. ಜೊತೆಗೆ ನರ್ಸ್ ನಿರೀಕ್ಷಾ ತಮ್ಮ ರೂಮ್ಮೇಟ್ ಆಗಿರುವ ಇಬ್ಬರು ಯುವತಿಯರ ಡ್ರೆಸ್ ಬದಲಾಯಿಸುವುದನ್ನ ಸೀಕ್ರೆಟ್ ಕ್ಯಾಮೆರಾ ಮೂಲಕ ರೆಕಾರ್ಡ್ ಮಾಡಿ ಆ ವಿಡಿಯೋ ಇಟ್ಟುಕೊಂಡು ಇಬ್ಬರಿಗೂ ಬ್ಲ್ಯಾಕ್ ಮೇಲ್ ಮಾಡಿದಳು ಅನ್ನೋದನ್ನ ಉಲ್ಲೇಖಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕದ್ರಿ ಠಾಣೆಗೆ ಇಬ್ಬರು ಯುವತಿಯರು ದೂರು ನೀಡಿದರು. ಪೊಲೀಸರು ಮಂಗಳೂರಿನ ಕಂಕನಾಡಿಯ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದ ನಿರೀಕ್ಷಾ ಅವರನ್ನ ಬಂಧಿಸಿದ್ದಾರೆ. ಕಾರ್ಕಳದ ಅಭಿಷೇಕ್ ಆಚಾರ್ಯ ಪ್ರಕರಣದ ಕುರಿತು ಉಡುಪಿ ಜಿಲ್ಲಾ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಅಭಿಷೇಕ್ ಆಚಾರ್ಯ ಅವರ ಮೊಬೈಲ್ ಹಾಗೂ ಡೆತ್ ನೋಟ್ನಲ್ಲಿರುವ ವಿಚಾರದ ಕುರಿತು ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. ಯುವತಿಯರ ದೂರಿನ ಮೇಲೆ ಬಂಧನಕ್ಕೆ ಒಳಗಾಗಿರುವ ನಿರೀಕ್ಷಾ ಹನಿಟ್ರ್ಯಾಪ್ ಪ್ರಕರಣದಲ್ಲೂ ಅರೆಸ್ಟ್ ಆಗುವ ಸಾಧ್ಯತೆ ಕೂಡ ಇದೆ.
ಅಭಿಷೇಕ್ ಆಚಾರ್ಯ ಎಂಬ ಹುಡುಗ ಈ ಹಿಂದಿನ ಗುರುವಾರ ಸಂಜೆ 5:30 ಗಂಟೆಗೆ ಉಡುಪಿಯ ಬೆಳ್ಮಣ್ಣ ಸೂರ್ಯ ಲಾಡ್ಜಲ್ಲಿ ಏನು ಹೇಳ್ತಾರೆ, ಒತ್ತಾಯಪೂರ್ವಕ ಸೂರಜ್ ಲಾಡ್ಜಲ್ಲಿ ಒತ್ತಾಯಪೂರ್ವಕವಾಗಿ ಒಂದು ಹಿಂಸೆಯಿಂದ ಒಳಗಾಗಿ ಒಂದು ಆತ್ಮಹತ್ಯೆ ಮಾಡುವಂಥ ವಿಚಾರ. ಇದು ಮುಖ್ಯವಾಗಿ ಇದು ಹನಿ ಟ್ರ್ಯಾಪ್ ಹಾಗೂ ಪ್ರಚೋದನೆ ಮಾಡಿ ಆತ್ಮಹತ್ಯೆ ಮಾಡುವಂಥ ವಿಚಾರ. ಇದಕ್ಕೆ ನಾವು ವಿಶ್ವಕರ್ಮ ಸಮಾಜ ನಾವು ತುಂಬ ದೊಡ್ಡ ಮಟ್ಟದಲ್ಲಿ ನಾವು ಖಂಡಿಸ್ತೇವೆ. ಅವನು ನೇಣು ಹಾಕಿಕೊಂಡು ಅವನಲ್ಲಿರುವ ಅಂಗಾಂಗಗಳನ್ನು ಯಾರಿಗಾದ್ರೂ ಉಪಯೋಗ ಆಗಲಿ ಅಂತ ಹೇಳುವ ಮಾತು. ಯಾಕಂದ್ರೆ ಅವನೊಂದು ಎಜೆ ಲೇಡಿ ಗೋಷನಲ್ಲಿ ಕೆಲಸ ಮಾಡ್ತಾರೆ, ಅವನಿಗೆ ಆ ಒಂದು ಸಮಸ್ಯೆಗಳ ವಿಚಾರ ಗೊತ್ತಿರ್ತದೆ. ಅಂತ ಹುಡುಗ ಒಂದು ಆತ್ಮಹತ್ಯೆ ಮಾಡುವಾಗ ನೇಣು ಬಿಗಿದು ಒಂದು ಆತ್ಮಹತ್ಯೆ ಮಾಡಿ ಒಂದು ಅವನ ಅಂಗಾಂಗಗಳನ್ನು ಯಾರಿಗಾದ್ರೂ ಉಪಯೋಗ ಆಗಲಿ ಅಂತ ಹೇಳುವಂಥ ವಿಚಾರ ಕೊಟ್ಟರೆ ನೋಡ್ಲಿಕ್ಕೆ ಹೋದ್ರೆ ನೋಡಿ, ಆ ಪೋಸ್ಟ್ ಮಾರ್ಟಮ್ ಎಲ್ಲ ಬರೋ ದಿವಸ 1.5 ಗಂಟೆ ಆದರೆ ಒಂದು ಬಾಡಿಯಲ್ಲಿರುವಂಥ ಒಂದು ಪಾರ್ಟ್ಸ್ ಸಾಧಾರಣ ಒಂದು 6 ಗಂಟೆವರೆಗೆ ಇರ್ತದೆ ಹೊರತು ಅದಕ್ಕೆ ಹೆಚ್ಚು ಕಾಲ ಬಾಳಿಕೆ ಬರೋದಿಲ್ಲ. ಅವರು ಅದಕ್ಕೆ ಕೂಡ ಒಂದು ನ್ಯಾಯ ಒದಗಿಸಲಿಲ್ಲ ಅಂತ ಹೇಳುವಂಥ ವಿಚಾರ ಆಗ್ತದೆ. ಯಾಕಂದ್ರೆ ಅವನ ಒಂದು ಜೀವಕ್ಕೆ ಒಂದು ನ್ಯಾಯ ಇಲ್ಲವಾ ಅಂತ ಒಂದು ವಿಚಾರ ಬರ್ತದೆ.
ಇದು ನೋಡಿ, ದೊಡ್ಡ ಘೋರ ಅನ್ಯಾಯ ಅವ್ರ ಮನೆಯವ್ರಿಗಾಗಿದೆ. ಎಲ್ಲರಿಗಿಂತ ಮೊದಲಾಗೋದು ಅನ್ಯಾಯ, ಘೋರ ಅನ್ಯಾಯ ಅವ್ರ ಮನೆಯವರಿಗಾಗಿದೆ. ಇದೊಂದು ದೊಡ್ಡ ಗ್ಯಾಂಗ್ ಇರಬೇಕು. ಯಾಕಂದ್ರೆ ಒಂದು ಹುಡುಗಿ ಈ ರೀತಿ ಎಲ್ಲ ಮಾಡ್ತಾಳೆ ಅಂದ್ರೆ ಅದನ್ನು ಓದಿದ್ರೆ ನಿಮಗೆ ಗೊತ್ತಾಗ್ತದೆ, ಓದದೆ ಗೊತ್ತಾಗೋದಿಲ್ಲ. ಸುಮಾರು 7 ಪುಟಗಳ ಡೆತ್ ನೋಟ್ ಬರ್ತಿದ್ದಾರೆ. ಯಾರು ಸಾಯುವಾಗ ಸುಳ್ಳು ಬರೆಯೋದಿಲ್ಲ. ಪ್ರತಿಯೊಂದು ವಿಷಯನೂ ಕೂಲಂಕುಷವಾಗಿ ಅವ್ನು ಕರೆಕ್ಟಾಗಿ ಬರ್ದಾನೆ. ಅದ್ರಲ್ಲಿ ತೇಜು ಅನ್ನೋ ಹುಡುಗ 2 ವರ್ಷದಿಂದ ಆ ತೇಜು ಅನ್ನೋ ಹುಡುಗ ಇಲ್ವೇ ಇಲ್ಲ. ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವನ ಬಗ್ಗೆ ಏನಾಗಿದ್ದಾನೆ ಅಂತಂದು ಇವತ್ತುವರೆಗೂ ಗೊತ್ತಿಲ್ಲ. ಇದು ನಿಜವಾಗಿ ನಾವು ಒಂದು ಆಗ್ರಹ ಮಾಡೋದೇನು ಅಂತಂದ್ರೆ, ಫಸ್ಟಿಗೆ ಅವರನ್ನೆಲ್ಲ ಕರ್ಕೊಂಡು ಒಳಗೆ ಹಾಕಿ ಅವ್ರನ್ನ ಇದು ಮಾಡಿ, ಏನು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಕರ್ಕೊಂಡು ಬಂದು ಒಳಗೆ ಹಾಕಿ ಡಿಪಾರ್ಟ್ಮೆಂಟ್ ಅವರು ಎಲ್ಲ ವಿಷಯಕ್ಕೂ ಏನಕ್ಕೂ ಬಿಡೋದಿಲ್ಲ, ಕೂರಿಸಿ ಇದು ಮಾಡ್ತಾರೆ. ಈಗ ಇವರು ಅವರು ಆರಾಮ್ಸೆ ಹೊರಗಡೆ ತಿರ್ಕೊಂಡಿದ್ದಾರೆ, ಏನು ಅನ್ಕೊಳ್ತಾರೆ ಜನ?
ಕರೆಕ್ಟ್ ಆಗಿ ಬರ್ದಾನೆ, ಅಲ್ಲೂ ಕೆಳಗೆ ಬರೀತಾನೆ, ಈ ಮೇಲಿನ 4 ಜನ ಹಾಗೂ ಇನ್ನಿತರರು ಸೇರಿ ಹಣಕ್ಕಾಗಿ ನಂಗೆ ತುಂಬಾ ಕಿರುಕುಳ ಮಾಡಿದ್ದಾರೆ, ಇವರು ನೇರವಾಗಿ ಹೊಣೆಯಾಗಿದ್ದಾರೆ ನನ್ನ ಕೊಲೆಗೆ ಅಂತ ಅವರು ಬರ್ದಿರ್ತಾನೆ. ಅದು ಬಿಟ್ಟು ಇನ್ನೊಂದು ನಾವು ನಮಗೆ ಭಾರಿ ಆಶ್ಚರ್ಯ ಆಗುದೇನಂದ್ರೆ, ಇವ್ ಹೇಳ್ತಾನೆ ಅಲ್ಲಿ ನನ್ನ ರೂಮ್ಮೇಟ್ ಆಗಿರುವಂತ ತೇಜು ಕುಮಾರ್ ಇದೇ ಹುಡುಗಿಯಿಂದ ಇದೇ ತರ ಟ್ರಾಪಿಗೆ ಒಳಗಾಗಿ ದುಡ್ಡು ತಕೊಂಡು 5 ಲಕ್ಷ ಡಿಮಾಂಡ್ ಮಾಡಿರ್ತಾಳೆ ಇವಳು ಅಂತ ಬರೀತಾನೆ. 5 ಲಕ್ಷ ಹಣ ನೀಡುವಂತೆ ಬೇಡಿಕೆ ಮಾಡಿದ್ಲು, ಅದನ್ನ ಅವನು ಕೊಡ್ಲಿಕ್ಕೆ ಆಗದೆ ಅವನು ಅವತ್ತೇ ಎಬ್ಸ್ಕೊಂಡಿಂಗ್ ಆಗಿದ್ದಾನೆ 2023ರಲ್ಲಿ, 2 ವರ್ಷ ಆಗಿದೆ. ಇದರ ಬಗ್ಗೆ ತನಿಖೆ ಆಗದೆ ಹೇಗೆ ಪ್ರೇಮ ಪ್ರಕರಣ ಅಂತ ಹೇಳಲಿಕ್ಕೆ ಆಗ್ತದೆ? ಇವನೊಬ್ಬ ಒಂದು ಹುಡುಗಿಯನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾನೆ, ಅವಳ ಬಗ್ಗೆನೇ ದೂರು ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದು ಪ್ರೇಮ ಪ್ರಕರಣ ಅಂತ ಹೇಳ್ಬೋದು. ಅಲ್ಲ, ನಮ್ಗೆ ಇನ್ನೂ ಕ್ಲಾರಿಟಿ ಬೇಕಿದ್ರಲ್ಲಿ. ಈ ಸತ್ಯಾಸತ್ಯತೆ ಯಾವುದು ಅಂತ ಹೊರಗೆ ಬರಲಿ. ನಾವೇನು ಅದೇ ರಾಂಗ್ ಇದೇ ರೈಟ್ ಅಂತ ಹೇಳ್ತಾ ಇಲ್ಲ. ಇದ್ರಲ್ಲಿ ಇರುವುದಕ್ಕೆ ಉತ್ತರ ಸಿಕ್ತು ಅಂತ ಹೇಳಿದ್ರೆ ಇಡೀ ಸಾರ್ವಜನಿಕ ವಲಯಕ್ಕೂ ಒಂದು ಸಂತೋಷ ಆಗ್ತದೆ. ಇಷ್ಟಕ್ಕೆ ಅವರು ಸುಮ್ಮನಾಗದ ನಿರೀಕ್ಷಾ ಮಟ್ಟ ತಂಡದವರು 20 ಲಕ್ಷ ಕೊಟ್ರೆ ಕಂಪ್ಲೀಟ್ ನಿನ್ನನ್ನು ನಿನ್ನ ಪಾಡಿಗೆ ಬಿಡುತ್ತೇವೆ ಅಂತ ಹೇಳಿದ್ದಾರೆ ಅಂತ ಸಹ ಒಂದು ಬರೀತಾನೆ. ಇದ್ರ ಬಗ್ಗೆ ಎಲ್ಲ ಒಂದು ತನಿಖೆ ಆಗಬೇಕು ಅಂತ ನಮ್ಗೆ ಅನಿಸ್ತದೆ.
ಅಭಿಷೇಕ್ ಹೇಳುವ ಪ್ರಕಾರ ನನಗೆ ಇದರಲ್ಲಿರುವಂತಹ ಆರೋಪಿತರಾಗಿರುವಂಥ ಒಬ್ಬಳು ಹುಡುಗಿ, ನಮಗೆ ಹುಡುಗಿ ಮತ್ತು ಅವರ ಗ್ರೂಪು ಅವರು ಈ ರೀತಿ ವಿಡಿಯೋಸ್ ಮಾಡಿ ವಸೂಲಿ ಮಾಡ್ತಾರೆ, ಅದೇ ರೀತಿ ಥ್ರೆಟನ್ ಮಾಡಿ ವಸೂಲಿ ಮಾಡ್ತಿದ್ದಾರೆ, ವಸೂಲಿ ಗ್ರೂಪ್ ಇದೆ, ನನಗೆ ಇದು ತಡ್ಕೊಳ್ಳೋಕ್ಕಾಗದೆ ನಾನು ಸೂಸೈಡ್ ಮಾಡ್ತಾ ಇದ್ದೀನಿ ಅಂತ ರೀತಿಯಲ್ಲಿ ಬರೆದಿದ್ದಾರೆ. ಅದಲ್ಲದೆ ಡೀಟೇಲ್ ಆಗಿ ಸುಮಾರು ವಿಚಾರಗಳು ಬರೆದಿದ್ದಾರೆ. ಈ ವಿಚಾರ ಸಂಬಂಧಪಟ್ಟ ಹಾಗೆ ನಾವು ಕೂಡಲೇ ಅಬೆಟ್ಮೆಂಟ್ ಟು ಸೂಸೈಡ್ ಸೆಕ್ಷನ್ ಅಡಿಯಲ್ಲಿ FIRನ ದಾಖಲು ಮಾಡಿದ್ದೀವಿ ಆ 4 ಜನ ಆರೋಪಿತರ ಮೇಲೆ. ಅದನ್ನು ನಾವು ಸೂಕ್ಷ್ಮವಾಗಿ ಪರಿಗಣಿಸಿ ಟೆಕ್ನಿಕಲ್ ಎವಿಡೆನ್ಸಸ್ ಕಲೆಕ್ಟ್ ಮಾಡಿ ಈ ಸೂಸೈಡ್ ಹಿಂದ್ಗಡೆ ನೈಜತೆ ಏನಿದೆ, ಇದು ಪ್ರಥಮ ದೃಷ್ಟಿಯ ಇನಿಷಿಯಲಿ ನಮಗೆ ಒಂದು ಲವ್ ಫೇಲ್ಯೂರ್ ಕೇಸ್ ಅಂತ ಅನಿಸ್ತಾ ಇದ್ರು, ನಾವು ಸೂಸೈಡ್ ನೋಟಲ್ಲಿ ಇರುವಂತಹ ಕಂಟೆಂಟ್ಸ್ ನಾವು ಡೀಪ್ಲಿ ಇನ್ವೆಸ್ಟಿಗೇಟ್ ಮಾಡಬೇಕಾಗ್ತದೆ. ಆವಾಗ ಮಾತ್ರ ನಮಗೆ ಅದರಲ್ಲಿರುವಂಥ ಬೇರೆ ಆ್ಯಂಗಲ್ಗಳು ಗೊತ್ತಾಗುವಂಥದ್ದು. ಸೊ ಅದರ ಬಗ್ಗೆ ಸಮಗ್ರವಾಗಿ ತನಿಖೆ ನಡೀತಾ ಇದೆ. ನಾವು ಯಾವ ಕನ್ಕ್ಲೂಷನ್ಸ್ಗೂ ಜಂಪ್ ಮಾಡಲಿಲ್ಲ, ತನಿಖೆ ಮಾಡ್ತೀವಿ. ಮತ್ತು ಇದರಲ್ಲಿ ಬೇರೆ ಇವರೋ ಅಥವಾ ಬೇರೆ ಯಾರಾದರೂ ಈ ರೀತಿಯಲ್ಲಿ ಸೂಸೈಡ್ ಪ್ರೇರಣೆ ಆಗಿದೆ, ಆ ರೀತಿಯಲ್ಲಿ ಆಗಿದೆ ಅಂತಂದರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗ್ತದೆ.